ಹಾಕೊಡ ಅವನೇ ಮಮ್ಮಿ ಬೋರ್ ಆಗ್ತದ ನನಗೆ ಅನ್ಕೋತ.
Yeah, for Vinay I'll give.
ಕಚಡ ಇಲ್ಲ ಇಲ್ಲ ಓ ಹಾಗಲ್ಲ.
Hi everyone, welcome back to my channel. So ಇದು ಗಣೇಶ್ ತರ್ಲಿಕ್ಕೆ ಹೋಗಿದ್ರು ನಮ್ಮ ಯಜಮಾನ್ರು, ನಮ್ಮ ಆನಂದ, ನಮ್ಮ ತಮ್ಮ. ಆನಂದ ದೊಡ್ಡ ಇದ್ರೂ ತಮ್ಮ ಅಂದ ತಕ್ಷಣ ಪಟ್ ಅಂತ ಶಶಿ ನೆನಪೇ ಬರ್ತದೆ. ಯಾಕಂದ್ರೆ ಅವನೇ ಜಾಸ್ತಿ ಎಲ್ಲದ್ರಾಗೂ ಇನ್ವಾಲ್ವ್ ಆಗ್ತಿದ್ದ. ಇವ ಸ್ವಲ್ಪ ಅವ್ನ ಕೆಲಸದಾಗ ಅವನೇ ಬ್ಯುಸಿ ಇರ್ತಿದ್ದ, ಅವ್ನ ಫ್ಯಾಮ್ಲಿ ಅವನು ಅಂಥೇಳಿ. ಸೊ ಹಾಗಾಗಿ ಪಟ್ಟಂತ ಅಲ್ಲಿಗೆ ಹೋಗ್ಬಿಡ್ತದೆ ಮತ್ತು ಮೈಂಡ. ಹೋದ ವರ್ಷ ಭಾಳ ಸಂಭ್ರಮದಿಂದ ಮಾಡಿದ್ದೆವು, ಕಾಂಪಿಟೇಷನ್ ಬೇರೆ ಇಟ್ಟಿದ್ದೆವು ಹೋದ ವರ್ಷ. ನಾನು ಚಂದ ಡೆಕೋರೇಷನ್ ಮಾಡ್ತೀನಿ, ನೀ ಚಂದ ಡೆಕೋರೇಷನ್ ಮಾಡ್ತೀನಿ ಅಂಥೇಳಿ. ಸೊ ನಿಜವಾಗ್ಲೂ ನಾ ಹೇಳ್ತೀನಿ, ಇವತ್ತು ನನ್ನ ತಮ್ಮನೇ ಗೆದ್ದಿದ್ದು ಡೆಕೋರೇಷನ್ದಾಗ. ಅಷ್ಟು ಚಂದ ಮಾಡಿದ್ದವ. ಅವನ ಯೋಚನೆ, ಅವನ ತಲೆ, ಅವನ ವಿಚಾರಗಳು ಎಷ್ಟು ಹೊಗಳಿದ್ರು ಕಡಿಮೆನೇ ಅವನಿಗೆ.
ಬಾಕಿ ಟೈಮ್ನೇ ಬರಲ್ಲ.
ಬಟ್ಟೆ ಹಾಕೋಕ್ ಮೊದಲು.
ಬಟ್ಟೆ ಹಾಕೋಮ್ಮ, ಸ್ನಾನ ಮಾಡಬೇಕು. ಅಮ್ಮ ಅಜ್ಜಿ ಸ್ನಾನ ಮಾಡಿಸ್ತಾರೆ ಇರು. ನಮ್ಮ ಗಣೇಶ ರೆಡಿ ಆಗ್ಯಾನ ಇವತ್ತು. Happy birthday, happy birthday Shreyas.
Thank you.
ಖುಷಿ ಖುಷಿಯಾಗಿರು ಮಗನೆ. ಹಾಂ, ಅರ್ಶಿನ ಕುಂಕುಮ ಹಾಕ್ರಿ ಸ್ವಸ್ತಿಕ್ನಾಗ. ನಡ್ಬರ್ಕೊಂಡು ಇಡ್ರಿ ಟಿಕ್ಕಿ. ನಡ್ಬರ್ಕೊಂಡ್ ಇಷ್ಟು ಅಕ್ಕಿ ಹಿಂಗೆ ಅಂದ್ರೆ ಗುಂಪು ಹೆಂಗೆ ಇಟ್ರಲ್ಲ ನಾಲ್ಕು ಕಡೆ ನಡ್ಬರ್ಕೊಂಡು ಇಡ್ಬೇಕು. ಇಷ್ಟರ ಮಟ್ಟಿಗೆ ಮಾಡೀವಿ ಡೆಕೋರೇಷನ್. ನನ್ನ ಮಕ್ಳಿಗೆ ಏನೋ ಒಂಥರ ಖುಷಿ, ಗಣೇಶನ ಹಬ್ಬ ಅಂದ್ರೆ ಮೊದಲೇ ಒಂದು ತಿಂಗಳು ಮೊದಲೇ ಶುರು ಮಾಡಿರ್ತಾರೆ ಡೆಕೋರೇಷನ್ ಅಮ್ಮ ಡೆಕೋರೇಷನ್ ಅಂತ. ಸೊ ಹಂಗಾಗಿ ಯಾವುದಕ್ಕೆ ಬಿಟ್ರು ಗಣೇಶನ ಹಬ್ಬಕ್ಕೆ ಬಿಡಂಗಿಲ್ಲ ನಾವು.
ಈ ಥರ ಆಗ್ಯದೆಲ್ಲ. ಎಲ್ಲ ಜೋಡಿಸ್ಕೊಂಡ್ಮೇಲೆ ಪೂರ ಕಾಣಿಸ್ತು.
ಇಲ್ಲೇ ಇಲ್ಲ, ಎಲ್ಲ ಒಂದ್ ಸೈಡಿಗೆ ಇದೆ. ನನಗೇನಾರು ಬೇಕಾಗಿತ್ತು.
ಹಾಂ, ಸ್ಥಾಪನೆ ಮಾಡ್ರಿ. ಮಮ್ಮಿ ಬಾ ಇಲ್ಲಿ. ಅದು ಹೊಲಿಗೆ ಇದು ಸ್ಟಿಚಿಂಗ್ ಇರ್ತಲ್ಲ, ಅದು ಹಿಂದೆ ಬರ್ಬೇಕು ನೋಡಮ್ಮ. ಕರೆಕ್ಟ್ ಹಾಕೊಂಡ ಇಲ್ಲಿ ಬಾ ನೋಡ್ತೀನಿ. ಹಾಂ, ಕರೆಕ್ಟ್.
ಅಲ್ಲಿ ಅಡಿಕೆ ಇದೆ ನೋಡು, ಅಲ್ಲಿ ಅಡಿಕೆ ತಗೋ.
ಅಡಿಕೆ ಎಲೆ ತಗೋ.
ಈಗ ಇಲ್ಲಿ ಎಲೆ ಇದೆ ನೋಡು, ತಗೋ.
ಹಿಂಗೆ ಎಲೆ ಉಲ್ಟಾ ಯಾರಿಟ್ರಿ ಇದಕ್ಕೆ? ಸೀದಾ ಹಿಂಗೆ ಇಡ್ಬೇಕು ಎಲೆ. ಹಿಂಗೆ ಇಡ್ತಾರೆ ವಿಳ್ಯದಲ್ಲಿ.
ಈಗ ಅಡಿಕೆ.
ಇದು ನೋಡು, ಎಲ್ಲಿ ಇದಾಗಿರ್ಬಾರ್ದು ನೋಡು, ಅಲ್ಲಿ ಎಲೆ
ಎಲ್ಲಿ ಏನೂ ಇಲ್ಲ, ಕ್ಲೀನ್ ಇರೋದು.
ಮುಕ್ಕಾಗಿರ್ಬಾರ್ದು.
ಇಲ್ಲಿ ಬಾ ಬೇಟ.
Full size.
ಅಪ್ಪ ದೊಡ್ಡದು ಕೊಡು, ನೀ ಸಣ್ಣದು ಹಾಕೋ ಟೋಪಿ.
ಈಗ ಹಿಡಿ.
ಅದು ನೋಡ್ರಿ, ಅದು ಬರ್ತಾನೆ.
ನನಗೆ ಇದನ್ನ ಪರ್ಫೆಕ್ಟ್ ಆಗಿದೆ. ನೋಡ್ರಿ ಒಮ್ಮೆ ಅಡಿಕೆ ಹೆಂಗಿದೆ.
ಈಗ
ಹಂಗೆ ಇರ್ತಾವ.
ನೋಡ್.
ಇದು ಇದ್ರ ಮೇಲೆ ಅಡಿಕೆ ಇಡು. ಹಾಂ, ಮತ್ತು ಕುಂಕುಮ ಪಂಚಬಾಳ ಅದು ತಗೋ.
ಪಂಚೋಳ.
ಅದು ತಗೋ ಪಂಚ್ಪಳ.
ನಾಲ್ಕು ಪಳ ಇದಾವ ಇದು.
ಆ ಇದ್ರದ್ದು ಲೈನ್ ಪಕ್ಕನೇ ಅದು ಮೆತ್ತದೈತು.
ನೀ ಯಾವಾಗ ಮಾಡಾಕಿನ?
ಯಾವಾಗ ಮಾಡ್ಬೋದು ಇವತ್ತು. ಆಯ್ತು, ಬೇಡ ಬಿಡಮ್ ತೋರಿ.
ಮತ್
ಮೊದಲು ವಿಭೂತಿ ಹಚ್ಚು.
ಯಾಕೆ?
ಗಣೇಶ ಇದು ಚೆನ್ನಾಗಿರೋ ತಗೋರು ಒಂದು ಬೇರೆದು.
ಏನ್ ಹಚ್ಬೇಕು?
ಇದಕ್ಕೆ ಹಚ್ಚು ವಿಭೂತಿ.
ಎಲೆಗ?
ಎಲೆಗೆ ಮತ್ತೆ ಇದಕ್ಕೆ. ಮೊದಲು ಗಣೇಶ ಅಂದ್ರೆ ಅದು
ಅಡಿಕೆಗೆ ಅಡಿಕೆ ಅಡಿಕೆಗೆ. ಹಾಂ,
ಎರಡು ಸಾರಿ ಅದು ಮಾಡಬೇಕು.
ಹಾ, ಮತ್ತೆ
ಕುಂಕುಮ ಹಚ್ಚು, ಹಲ್ದಿ ಹಚ್ಚು.
ಗಣೇಶ ಹಲ್ದಿ ಹಚ್ತಾರ?
ಅವ್ರು ಹೆಂಗೆ ಹೇಳ್ತಾರ ಹಂಗೆ ಮಾಡು ಶ್ರೇಯಸ್.
ಮುಂದೆ.
ಸೈಡಿಗೆ ಇಡು ಒಂದು ಕಡೆ. ಹಾಂ.
ಇದು ಫಸ್ಟ್ ಮಾಡಬೇಕು. ಹಾಂ, ಈಗ ಈ ಸ್ಟೂಲ್ ಸೈಡ್ಸ್ ಆ ಕಡೆ.
ತೆಗಿಯದ?
ಸ್ವಲ್ಪ ಸೈಡಿಗೆ ಇರು, ಅಲ್ಲ ಆಕಿ ಸೈಡಿಗೆ ಬಾ ಅಂತ. ಸರಿ.
ಅವ ಹೆಂಗತ್ತನ್ರಿ ಅವ, ಅವನಿಗೆ ಇಡ್ಲಿಕ್ಕೆ ಬರ್ಲಾ ಕಡಿ. ನೀವೇ ಒಬ್ಬರೇ ಎತ್ಕೋಬೇಕು ಅವನಿಗೆ.
ಹಬ್ಬ ಅದ, ಕಸದ ಹೊಡೆಯೋದು ಮಾಡೋದು ತೀರಾ ಅಂತ ಲೇಟ್ ಆಗತ್ತೆ. ಆ ಒಲಿಗಳು ಮಾಡ್ಕೊತ ಕೂತಿದ್ದೀವಿ.
ಗಣಪತಿ ಬಪ್ಪ.
ಮೋರ್ಯ.
ಇದು ಎಷ್ಟೊತ್ತಿಗೆ ಇದು ಮನೆ ಬಾಂಡಿ ಹೊರಗೆ ಬರ್ತದೆ.
ಮಪ್ಪ ಅಲ್ಲೋ ಬಪ್ಪ.
ಈಗ ಸರ್ಸ್ಬೇಡ್ರಿ ಸಲ, ಒಂದೇ ಸಲ ಫಿಕ್ಸ್.
ಓಕೆ.
ಮೋರ್ಯ.
ಇದು ಬಟ್ಟೆ ಸರಿ.
ವಾ, ರಾಜ ರಾಜ ಇದ್ದಂಗೆ ನೋಡೋಣ. ಲಡ್ಡು ಕಾಣ್ಸಗಿದ್ರಪ್ಪ.
ಹೋಮ.
ಗಣೇಶ ಕೂಡ್ತಾನಂದ್ರೆ ಒಂಥರ ಸಂಭ್ರಮ ಇರ್ತದ. ಬಲಕೇರ್ಸ್ರಿ.
ಹಾರ.
ಹಾರ ಗೀರ ಹಾಕಮು, ಮೊದ್ಲು ಅದು ತೆಗಿಯಲ್ಲಿದು.
ಕೈ ತೆಗೀರಿ ನೀವು.
ಲೈಟೇ ಬೀಳ್ತಿರಲ್ಲ.
ಬೀಳುತ್ತೆ, ಸಾಕಷ್ಟೆ.
ಎಷ್ಟು?
ಫೋಟೋ ತೆಗಿ.
ಇಲ್ಲಿಡವು.
ಅದು ನಮ್ಮ ಮನೆ ಪ್ಲಾಸ್ಟಿಕ್.
ಅದಕ್ಕೆ.
ಮಮ್ಮಿ ಅವತಾರ ಚಂದಿಲ್ಲ ಬಾಬು.
ಪೂಜೆ ಮಾಡೋ ಟೈಮ್ನಾಗ ರೆಡಿ ಆಗೋದು ಇರ್ತದೆ.
ಆಯ್ತೆಲ್ಲ ಮಾಡ್ಕೊಂಡು. ಎಷ್ಟು ವಯಸ್ಸಲ್ಲ ಅದು? Mummy, mummy.
Video ಬ್ಯಾಕ್ಗ್ರೌಂಡ್ನಾಗ ಫ್ಯಾನಿನ ಸೌಂಡು ಬರ್ಲಾಗತ್ತದ, ಹಾಗಾಗಿ ಡಿಸ್ಟರ್ಬೆನ್ಸ್ ಅನ್ಸ್ಲಾಗತ್ತದ ಅದು. ಸೊ ಯಾರೂ ಏನೂ ತಿಳ್ಕೊಬೇಡ್ರಿ ಪ್ಲೀಸ್. ಯಾಕಂದ್ರೆ ಫ್ಯಾನ್ ಆಫ್ ಮಾಡಂಗಿರಲಿಲ್ಲ ಅವತ್ತು, ಶೆಕೆ ಭಾಳ ಇತ್ತು.
ಹ್ಮ್.
ಸೊ ಹಾಗಾಗಿ ಗಣೇಶನ ಅಪೋಸಿಟ್ ಡೈರೆಕ್ಷನ್ದಾಗ ಫ್ಯಾನ್ ಹಾಕಿದ್ರು. ಈ ವಿಡಿಯೋ ಭಾಳ ಲೇಟ್ ಮಾಡಿ ಅಪ್ಲೋಡ್ ಮಾಡ್ಲಾಗತ್ತೀನಿ, ಜಲ್ದಿ ಹಾಕೋದು ಆಗಲಿಲ್ಲ ನನಗೆ.
ಸುಖ करता दुःख हरता वार्ता विघ्नाची, नुरवी पूर्वी प्रेम कृपा दयाची, सर्वांगी सुंदर उटी शेंदुराची, कंठी झळका माळ मुक्ता फळाची. जय देव जय देव जय देव जय देव जय मंगलमूर्ती श्री मंगलमूर्ती. दर्शन मात्रे मन स्मरणे मात्रे मन कामना पूर्ती. जय देव जय देव. ಶರಣು ವಿದ್ಯ ಪ್ರದಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಕ ವಾಹನ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಕ ವಾಹನ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ.